ಸಾಲುಮರದ ತಿಮ್ಮಕ್ಕನ ಕಥೆ ನೆನಪಾಯಿತು ನನಗೆ. ಒಂದು 8-10 ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ, ನಾನು ಆ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿದ್ದೆ. ತಿಮ್ಮಕ್ಕ ಕಾರ್ಯಕ್ರಮದಲ್ಲಿ ಇದ್ದರು. ನಾನು ಭಾಷಣ ಮಾಡಿದೆ, ಎಷ್ಟೋ ಒಂದು ಗಂಟೆ. ನಾನು ಮಾತಾಡಿದ ಮೇಲೆ ಪಕ್ಕದಲ್ಲಿ ಕೂತಿದ್ದೆ. ಅಯ್ಯಮ್ಮ, ಅಪ್ಪ ಚೆನ್ನಾಗಿ ಮಾತಾಡಿದ್ರಿ ಅಂದು. ನಾನು ಹೇಳಿದೆ, ನಾವು ಗಿಡ ಮರ ನೆಡಲ್ವಲ್ಲ, ಹಿಂಗೆ ಮಾತಾಡಿ ಮಾಡ್ತೀವಿ ಅಷ್ಟೇ, ಮಾತು ಕಿತ್ತಾಡ್ಕೊಂಡಿರ್ತೀವಿ. ನೀನು ಗಿಡ ಮರ ನೆಡ್ತೀಯ, ನೀ ಮಾತಾಡಲ್ಲ. ಅದರಿಂದ ನಾನಲ್ಲ ಚಂದ ಮಾಡ್ರು, ನೀನು ಚಂದ ಮಾಡ್ರೋ ತಾಯಿ. ಇದೆಲ್ಲ ಮುಗಿದ ಮೇಲೆ ನಿಮ್ಮ ಹತ್ರ ಹೊಸಿ ಮಾತಾಡಬೇಕು ಆಯಿತು ಅಂತ ಅಯ್ಯಮ್ಮನ ಕರ್ಕೊಂಡು ಬಂದು ಹೊರಗಡೆ ಕೂರಿಸ್ಕೊಂಡೆ. ಅಲ್ಲೊಂದು ಕಲ್ಲು ಬೆಂಚಿನ ಮೇಲೆ ಕೂತಿದ್ದು, ಚೌಡಯ್ಯ ಮೆಮೋರಿಯಲ್ ಹಾಲ್. ನಾನು ಅಯ್ಯಮ್ಮನ ಒಂದು ಪ್ರಶ್ನೆ ಕೇಳಿದೆ, ತಿಮ್ಮಕ್ಕ, ಈ ಗಿಡ ಮರ ನೆಡಬೇಕು ಅಂತ ಯಾಕೆ ತೀರ್ಮಾನ ಮಾಡಿದೆ ನೀನು? ಅಯ್ಯಮ್ಮ ಒಂದು ಅದ್ಭುತವಾದ ಕಥೆ ಹೇಳಿದ್ಲು. ಸ್ವಾಮಿ, ನಾನು ಇಲ್ಲೇ ಹುಲಿಕಲ್ಲಲ್ಲಿ ಜಲ್ಲಿ ಹೊಡೆಯಕ್ಕೆ ಹೋಗ್ತಾ ಇದ್ದೆ. ನಾನು ನನ್ನ ಗಂಡ ಇಬ್ಬರು ಸೇರಿ ಆರಾಣಿ ಕೂಲಿ ಕೊಡೋರು. ಇಬ್ಬರಿಗೂ ಆರಾಣಿ ಕೂಲಿ. ಬಡವರು ಸ್ವಾಮಿ ನಾವು, ಮಕ್ಕಳಾಗ್ಲಿಲ್ಲ. ಎಲ್ಲರೂ ಮಕ್ಕಳನ್ನ ದತ್ತು ತಗೊಳ್ಳೋವಾದ್ರೆ ಬಡವ್ರಿಗೆ ಯಾರು ಸ್ವಾಮಿ ದತ್ತು ಕೊಡ್ತಾರೆ ಮಕ್ಕಳನ್ನ? ಆದ್ರಿಂದ ನಮ್ಗೆ ಯಾರು ದತ್ತು ಕೊಡಲಿಲ್ಲ. ನಾನು ಒಂದು ದಿವಸ ನಮ್ಮ ಯಜಮಾನನ್ಗೆ ಹೇಳಿದೆ, ದತ್ತು ತಗೊಂಡಾರು ಮಕ್ಕಳು ಸಾಕುವ ಅಂದರೆ ಯಾರು ಮಕ್ಕಳು ಕೊಡಲಿಲ್ಲ. ಆಡು ಕುರಿ ಸಾಕೋಣ ಅಂದರೆ ಕುಯ್ಕೋತಾರೆ, ದನ ಕರು ಸಾಕುವ ಎಮ್ಮೆ ದನ ಸಾಕೋಣ ಅಂದರೆ ನಮ್ಮ ಎದುರಿಗೆ ಸತ್ತೋಯ್ತವೆ. ಆದ್ರಿಂದ ಗಿಡ ಮರ ಸಾಕೋಣ ಅಂದೆ. What an idea! ಆಡು ಕುರಿ ಸಾಕಿದ್ರೆ ಯಾರೋ ಕುಯ್ಕೊಳ್ಳೋರು ತಗೊಂಡೋಗ್ಬಿಡ್ತಾರೆ, ಎಮ್ಮೆ ದನ ಸಾಕಿದ್ರೆ ಸತ್ತೋಗ್ಬಿಡ್ತವೆ ಯಾವತ್ತರ ಒಂದು ದಿವಸ. ಗಿಡ ಮರ ಸಾಕೋಣ, ನಮ್ಮ ತಲೆ ಇರೋ ಗಂಟೆ ಇರ್ತವೆ, ನಾವು ಸತ್ತ ಮೇಲೆ ಇರ್ತವೆ ಅಂತ ಗಿಡ ಮರ ಸಾಕಕ್ಕೆ ಶುರು ಮಾಡ್ತಾರೆ. ನನಗನ್ಸಿದ್ದೇನೆಂದ್ರೆ, ಈಗ ಸಾಲುಮರದ ತಿಮ್ಮಕ್ಕ ಒಬ್ಬ ಯಶಸ್ವಿ ಮಹಿಳೆ ಅಲ್ವಾ? ನಮ್ಮ ಪ್ರಕಾರ, ನಮ್ಮ ಸೂತ್ರಗಳ ಪ್ರಕಾರ ಒಬ್ಬ ಯಶಸ್ವಿ ಮಹಿಳೆಯೋ ಪುರುಷನಿಗೋ ಅವರ ಬದುಕಿಗೆ ಸಾಧ್ಯವಾಗುವಂಥ ಒಂದು ಯಶಸ್ಸಿನ ಸೂತ್ರ ಹೊಳೆಯುತ್ತೆ. ಅದಕ್ಕೊಂದು ಮೌಲ್ಡ್ ಇಲ್ಲ.